ಹಲೋ, ಹಾಯ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇದು ದೀಪಾವಳಿ ಬ್ಲಾಗ್ ಆಗಿರುತ್ತೆ. ಆಕಾಶ್ ಪುಟ್ಟಿ ಹಾಕಿ ಡೆಕೋರೇಷನ್ ಲೈಟ್ಸ್ ಎಲ್ಲ ಹಾಕಿಬಿಟ್ಟು ಅವತ್ತಿನ ದಿನ ನೀರು ತುಂಬ ಹಬ್ಬ ಅಂಥೇಳಿ ಮಾಡ್ತೀವಿ ನಾವು ಹಿಂದಿನ ದಿನ. ಅಂದರೆ ಇದು ದೇವ್ರದ್ದು ಮಡ್ನೀರೆಲ್ಲ ತುಂಬಿ ಅದ್ರ ಪೂಜೆ ಮಾಡಿ ಅದಕ್ಕೆ ಸ್ವಲ್ಪ ಅನ್ನ ನೈವೇದ್ಯ ಎಲ್ಲ ನೈವೇದ್ಯ ಮಾಡಿ ಆರತಿ ಮಾಡಿ ನೆಕ್ಸ್ಟ್ ಡೇ ಅದು ಸ್ನಾನಕ್ಕೆ ನಾವು ನೀರು ಹಾಕ್ಕೊಳ್ತೀವಿ ಅದನ್ನೇ ಒಂದೊಂದು ತಮ್ಗೆ. ಆಮೇಲೆ ಫಸ್ಟು ಆರತಿ ಇತ್ತು ಸೋಮವಾರ. ಆರತಿ ಎಲ್ಲ ಮಾಡಿಸ್ಕೊಂಡು ಒಂದು ಸ್ವಲ್ಪ ಫೋಟೋ ಸೆಷನ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಆಮೇಲೆ ನಾವು ಮಾರ್ಕೆಟಿಗೆ ಹೊರಟ್ವಿ. ಮಾರ್ಕೆಟ್ ಹೋದರೆ ಅಬ್ಬಬ್ಬಬ್ಬ ಫುಲ್ಲು ರಶ್ಶು ಧಾರವಾಡ ಮಾರ್ಕೆಟು. ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಷ್ಟು ಜನ. ಆಮೇಲೆ ಉಸಿರಾಡೋಕ್ಕೂ ತೊಂದರೆ ಆಗ್ತಿತ್ತು. ಆಮೇಲೆ ಏನು ತೊಗೊಳ್ಳೋದು ಏನು ಬಿಡೋದಂತಲೇ ಗೊತ್ತಾಗ್ತಿದ್ದಿಲ್ಲ. ಅಷ್ಟು ಜನ ಅಂದರೆ ಜನ ತುಂಬಿ ತುಳುಕ್ತಿತ್ತು. ಆಕಾಶ ಬುಟ್ಟಿ ಎಲ್ಲ ಇದ್ದವು. ಆಮೇಲೆ ಎಲ್ಲ ಹಣ್ಣು ಹೂ ತೊಗೊಂಬಂದು ಈವ್ನಿಂಗು ಮತ್ತೆ ನಾವು ಡೆಕೋರೇಷನ್ ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಈ ಥರ ಮಾಡಿದ್ವಿ, ಅದು ನಮ್ಮ ಮನೆಯವ್ರಿಗೆ ಇಷ್ಟ ಆಗಲಿಲ್ಲ. ಮತ್ತೆ ನೈಟ್ ಬಂದು ಮತ್ತೆ ಮಾಡಿದರು. ಆಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗು ಮತ್ತೆ ನಾನು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ದೇವ್ರದ್ದು ಪೂಜೆ ಸ್ಟಾರ್ಟ್ ಮಾಡಿದೆ. ಒಳಗೆ ದೇವ್ರ ಮನೆದು ಫಸ್ಟು ಮುಗಿಸ್ಕೊಂಬಿಡೋಣ ಅಂಥೇಳಿ ಆ ದೇವರಿಗೆಲ್ಲ ಪೂಜೆ ಮಾಡಿ ಹೂವೆಲ್ಲ ಹಾಕಿ ಆಮೇಲೆ ರಂಗೋಲಿ ಎಲ್ಲ ಹಾಕಿಬಿಟ್ಟು ಪೂಜೆ ಫಸ್ಟು ಇಲ್ಲಿದು ಮುಗಿಸ್ಬಿಟ್ರೆ ಈ ಕಡೆ ಫ್ರೀ ಆಗ್ತೀವಿ ಅಂಥೇಳಿ ಇಲ್ಲಿ ಮುಗಿಸ್ಕೊಂಡು ಮತ್ತು ಈ ಕಡೆ ಹಾಲಲ್ಲಿ ಬಂದೆ. ಹಾಲಲ್ಲಿ ಬಂದು ಸ್ವಲ್ಪ ಹಿಂದಿನ ದಿನವೇ ಎಲ್ಲ ಮಾಡಿಟ್ಟಿದ್ವಲ್ಲ ಅದನ್ನು ಎಲ್ಲ ತೆಗೆದ್ಬಿಟ್ಟು ಈಗ ಮತ್ತೊಂದು ಸಲ ಒರೆಸಿ ಅದ್ರ ಮೇಲೆ ಒಂದು ಏನಾದರೂ ಹಾಸಿ ಎಲ್ಲ ದೇವ್ರು ಕೂಡ್ಸೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೆ. ಇಷ್ಟರಲ್ಲಿ ಇಷ್ಟೆಲ್ಲ ಮಾಡಿದೆ. ಬೇಗ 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 ಮಾಡಿಬಿಟ್ಟು ಆಮೇಲೆ ಅಯ್ಯಪ್ಪ ಸಾಕಾಯಿತು. ನೋಡಿ ಈ ಥರ ಕಾಣ್ತಿತ್ತು ನಮ್ಮ ಲಕ್ಷ್ಮೀ ಪೂಜೆ. ನಾವು ಸೀರೆ ಏನು ಉಡ್ಸಲ್ಲ, ಹಾಗೆ ದೇವ್ರಿಗೆ ಉಡಿ ತುಂಬ್ತೀವಿ. ಇವರು ನಮ್ಮ ಸಿಸ್ಟ್ರ್ ಇನ್ ಲಾ, ಅವರು ಸ್ವಲ್ಪ ದುಡ್ಡು ಎಲ್ಲ ಇಡಲಿಕ್ಕೆ ರೆಡಿ ಮಾಡ್ತಾಯಿದ್ರು. ಆಮೇಲೆ ಇದು ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ ನಮ್ಮ ಬೀರೋಲ್ಲಿ ಇಟ್ಕೊಂಡ್ರೆ ಲಕ್ಷ್ಮಿ ಇರ್ತಾಳೆ ಅಂತ ಹೇಳಿದರು ನಮಗೊಬ್ಬರು. ಅದಕ್ಕೆ ಈ ಸಲ ಸ್ಟಾರ್ಟ್ ಮಾಡೋಣ, ನಾವು ಇಟ್ಟು ಪೂಜೆ ಮಾಡೋಣ ಅಂಥೇಳಿ ಇದನ್ನೆಲ್ಲ ಕೆಂಪು ಬಟ್ಟೆಯಲ್ಲೇ ಎಲ್ಲ ಇಡಬೇಕಂತ. ಏಲಕ್ಕಿ 5, ಆಮೇಲೆ ಪಲಾವ್ ಎಲೆ, ಅಡಿಕೆ, ಆಮೇಲೆ ಇದು ಏನಪ್ಪ ಅರ್ಶಿನ ಬೇರು, ಹೂವು, ಅರ್ಶಿನ, ಕುಂಕುಮ, ಅಕ್ಷತೆ, ಕವಡೆ 5, 5 ಕಾಯಿನ್ಸು ಎಲ್ಲ ಇಟ್ಬಿಟ್ಟು ಅದನ್ನು ಹಾಗೆ ಅಗಲಾಗಿ ಹಂಗೆ ಇಟ್ಟು ಪೂಜೆ ಮಾಡಬೇಕು. ಅದಾದಮೇಲೆ ಪೂಜೆ ಆದಮೇಲೆ ಅದನ್ನು ಕೆಂಪು ದಾರದಲ್ಲೇ ಕಟ್ಬಿಟ್ಟು ಲಕ್ಷ್ಮಿ ಮುಂದೆ ಒಂದು ನೈಟ್ ಫುಲ್ ಇಟ್ಟು ನೆಕ್ಸ್ಟ್ ಡೇ ಅದನ್ನು ತೊಗೊಂಡು ನಮ್ಮ ಬೀರೋದಲ್ಲಿ ಇಟ್ಕೋಬೇಕು. ಆಮೇಲೆ ನಾವು ಸಾಯಂಕಾಲ ಪಟಾಕ್ಷಿ ಹೊಡ್ಯೋಣ ಅಂಥೇಳಿ ಪಟಾಕ್ಷಿ ಹೊಡೆದು ಆಮೇಲೆ ನಮ್ಮ ಇನ್ನೊಬ್ಬರು ಸಿಸ್ಟರ್ ಇದ್ದಾರೆ, ಅವ್ರ ಮನೆಗೆ ಹೋಗಿದ್ವಿ. ಅವ್ರ ಮನೇಲೂ ಸ್ವಲ್ಪ ದೀಪಾವಳಿ ಎಲ್ಲ ಅವರು ಲಕ್ಷ್ಮಿ ಕೂಡಿಸಿದ್ರು. ಅವರು ಕಾರ್ ತೊಗೊಂಡಿದ್ರು ಹೊಸದು, ಅದ್ರ ಪೂಜೆ ಇಟ್ಕೊಂಡಿದ್ರು. ಆಮೇಲೆ ಸತ್ಯನಾರಾಯಣ ಪೂಜೆ ಇತ್ತು. ಎಲ್ಲ ಹೋಗಿ ಅಲ್ಲೇ ಊಟ ಮಾಡಿ ಅಲ್ಲೇ ಇದ್ದು ಈವ್ನಿಂಗ್ವರೆಗೂ ಅವ್ರ ಮನೆಯಲ್ಲಿ ಸ್ವಲ್ಪ ಎಲ್ಲ ಪಟಾಕ್ಷಿ ಎಲ್ಲ ಹೊಡೆದ್ಬಿಟ್ಟು ಮತ್ತು ನಾವು ನಮ್ಮ ಮನೆಗೆ ಬಂದ್ವಿ.
ನಮ್ಮ ಮನೆಯಲ್ಲಿ ಸ್ವಲ್ಪ ಪಟಾಕ್ಷಿ ಹೊಡೆಯೋದಿತ್ತು, ನಾವು ತಂದಿದ್ವಿ, ನಮ್ಮ ಮನೆಯವರು ತಗೊಂಬಂದಿದ್ರು. ಮತ್ತು ನಮ್ಮ ಮನೇಲಿ ಒಂದು ಸ್ವಲ್ಪ ಪಟಾಕ್ಷಿ ಎಲ್ಲ ಹೊಡೆದು, ಆಮೇಲೆ ನಮ್ಮ ಗುಂಡು ಇದ್ದಾನೆ, ನಮ್ಮ ಸಿಸ್ಟ್ರಿಂದ್ಲ ಪಾಪು, ಅವನ ಜೊತೆ ಸ್ವಲ್ಪ ಆಟ ಆಡಿ, ಅವನಿಗೆ ಸಾಂಗ್ ಹಾಕಿದರೆ ಹಾಗೆ ಫುಲ್ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ. ಅವ್ನ ಡ್ಯಾನ್ಸ್ ಎಲ್ಲ ನೋಡಿ ಮತ್ತೆ ಊಟ ಮಾಡಿ ಮಲ್ಕೊಂಡ್ವಿ. Bye, thank you, good night.